ಗ್ರಾಮದ ಹತ್ತಿರ ರೋಡಿನಲ್ಲಿ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ರೈತ ಮುಖಂಡರೇ, ಈ ರೈತರ ಹೋರಾಟದಲ್ಲಿ ಅವರ ರಕ್ಷಣೆಗಾಗಿ ನಿಂತಿರ್ತಕ್ಕಂಥ ಎಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳೇ ಹಾಗೂ ಎಲ್ಲ ನಮ್ಮ ಬಂಧು ಭಗಿನಿಯರೇ, ಇವತ್ತ ರಾಜ್ಯದಲ್ಲಿ ಕಬ್ಬು ಬೆಳೆಗೆ ಟನ್ನಿಗೆ 3500 ಕೊಡಲೇಬೇಕು ಅನ್ನುವಂಥ ಒಂದು ಪ್ರಮುಖ ಬೇಡಿಕೆಯನ್ನು ಇಟ್ಟುಕೊಂಡು ಏನೊಂದು ಹೋರಾಟ ಪ್ರಾರಂಭವಾಗಿದೆ, ಅದು ನ್ಯಾಯಯುತವಾದಂಥ ಹೋರಾಟ. ಅವ್ರು ಇನ್ನೂ ಕೇಳಿರುವಂಥದ್ದು ಕಡಿಮೆ ಇದೆ, ಆದರೂ ಕೂಡ ಇವತ್ತು ನ್ಯಾಯಯುತವಾಗಿ ಕೇಳಿರ್ತಕ್ಕಂಥ ಬೆಲೆಯನ್ನು ಕೊಡುವಲ್ಲಿ ಈ ರಾಜ್ಯದ ಸಕ್ಕರೆ ಕಾರ್ಖಾನೆಗಳ ಮಾಲೀಕರಿರ್ಬೋದು, ಆ ಒಂದು ದರವನ್ನು ಕೊಡಿಸುವಲ್ಲಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಇವತ್ತು ಸಂಪೂರ್ಣವಾಗಿ ವಿಫಲವಾಗಿ ಕೈ ಚೆಲ್ಲಿ ಈ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂಥ ರೈತರನ್ನ ಬೀದಿಯಲ್ಲಿ ಕುಂಡಿಸಿರ್ತಕ್ಕಂಥ ಅವರ ನಡೆಯನ್ನ ನಾವಿವತ್ತು ಉಗ್ರವಾಗಿ ಖಂಡಿಸಬೇಕಾಗಿದೆ. ಯಾಕಂದ್ರೆ ತಾವೆಲ್ಲ ನೋಡ್ತಿರ್ಬೋದು, ಇವತ್ತ ಹೋರಾಟ ಎಲ್ಲೋ ಒಂದು ಕಡೆ ಸೀಮಿತ ಆಗಿಲ್ಲ. ಇವತ್ತು ಈ ಒಂದು ಕಬ್ಬು ಬೆಳೆಗಾರರ ಹೋರಾಟ ಜನಾಂದೋಲನವಾಗಿ ಈ ಕಬ್ಬು ಬೆಳೆಯಲಾರದಂತ ನಾಡಿನೊಳಗೂ ಕೂಡ ಇವತ್ತು ರೈತರು ಅಲ್ಲಲ್ಲೇ ರಸ್ತೆಗಳನ್ನ ತಡೆಯುವಂತ ಇವತ್ತು ದಿಕ್ಕಿನೊಳಗೆ ಸ್ವಯಂ ಪ್ರೇರಿತವಾಗಿ ಹೋರಾಟವನ್ನು ಮಾಡ್ಲಿಕ್ಕತ್ತಾರೆ. ಯಾಕಂದ್ರೆ ರೈತರಲ್ಲಿ ಕಬ್ಬು ಬೆಳೆಗಾರರು, ಈರುಳ್ಳಿ ಬೆಳೆಗಾರರು, ಗೋವಿಂಜೋಳ ಬೆಳೆಗಾರರು ಅಂತಿಲ್ಲ, ರೈತರು ರೈತರೇ. ಈ ರಾಜ್ಯದಲ್ಲಿ ಇರುವಂತದ್ದು, ಈ ನಾಡಿನಲ್ಲಿ ಇರುವಂತದ್ದು ಎರಡೇ ಕುಲ. ಒಂದು ದುಡಿದು ತಿನ್ನುವಂತಹ ಕುಲ, ಇನ್ನೊಂದು ದುಡಿದವ್ರದ್ದು ತಿನ್ನುವಂತದ್ದು ಒಂದು ಕುಲ. ಆ ರೀತಿಯೊಳಗಷ್ಟ ಸೃಷ್ಟಿಯಾಗಿದೆ. ಅದಕ್ಕಾಗಿ ದಯಮಾಡಿ ಈ ಹೋರಾಟ ಶಾಂತ ರೀತಿಯೊಳಗ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯಾಗಿ ನಡಿಬೇಕಾಗ್ಯದ. ಎಲ್ಲಿ ಕೂಡ ಯಾವುದೇ ಗೊಂದಲಕಾರಿ ಆಗದ ರೀತಿಯೊಳಗ ಶಾಂತ ರೀತಿಯೊಳಗನೆ ಈ ಹೋರಾಟವನ್ನ ಯಶಸ್ವಿ ಆಗುವವರಿಗೆ ರಾಜ್ಯ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಏನಿದಕ್ಕೆ ಒಂದು ಸೂಕ್ತವಾದ ಪರಿಹಾರವನ್ನ ರೈತರಿಗೆ ಒದಗಿಸಿಕೊಡುವವರೆಗೂ ಹೋರಾಟದಿಂದ ಯಾರೂ ಕೂಡ ಹಿಂದೆ ಸರಿಯೋದು ಬೇಡ. ಈಗ ನಾವು ಕೂಡ ಇವತ್ತು ರಾಮದುರ್ಗದಲ್ಲಿ ಬಂದಿದ್ವಿ, ಅಲ್ಲಿ ಒಂದು ಸಭೆಯನ್ನು ಕರೆದಿದ್ರು. ರಾಮದುರ್ಗದ ಪ್ಯಾರಿ ಶುಗರ್ ಫ್ಯಾಕ್ಟರಿಯನ್ನು ಬಂದ್ ಮಾಡಬೇಕು ಅನ್ನುವಂಥದ್ದಕ್ಕಾಗಿ ಮೊನ್ನಿನ ದಿನ ನಮ್ಮ ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ಕರ್ಗಾರ್ ಅವರು ಅಲ್ಲೆಲ್ಲ ಮುಖಂಡರು ಸೇರಿ ಆ ಫ್ಯಾಕ್ಟರಿಗೂ ಕೂಡ ಮನವಿ ಪತ್ರ ಕೊಟ್ಟಿದ್ರು. ಒಂದು ಕಡೆ ರಾಜ್ಯವ್ಯಾಪಿ ದರ ನಿಗದಿ ಆಗುವವರಿಗೆ ಯಾವುದೇ ಒಂದಿಷ್ಟು ದಿನ ಫ್ಯಾಕ್ಟರಿಯನ್ನು ಬಂದ್ ಮಾಡ್ರಿ, ಯಾಕಂದ್ರೆ ಸಾಮೂಹಿಕವಾಗಿ ಅದನ್ನು ನಿರ್ಧಾರ ಆಗಲಿ ಅಂತೇಳಿ ಅವತ್ತು ಫ್ಯಾಕ್ಟರಿಯವರು ಒಪ್ಪಿದ್ರು. ಇವತ್ತು ಆ ಫ್ಯಾಕ್ಟರಿಯ ಚುನಾಯಿತ ಪ್ರತಿನಿಧಿಗಳು ಕೂಡ ಒಂದು ಸಭೆ ಮಾಡಿದ್ರು ರೈತ ಮುಖಂಡರ ಜೊತೆಗೆ.
ಇಲ್ಲ, ನಾವು ಈಗಾಗಲೇ ಏನ್ ಲೀಸ್ ಕೊಟ್ಟೇವಿ, ಅವ್ರು ಹೇಳಿದ್ದ ಕೊನೆಯದು, ಅವ್ರು ಹೇಳಿದ್ದಕ್ಕೆ ನಾವೆಲ್ಲ ಒಪ್ಕೋಬೇಕಾಗೈತಿ, ಅದಕ್ಕಿಂತ ಹೆಚ್ಚಿಗೆ ನಾವೇನು ಮಾಡೋಕ್ಕಾಗೋದಿಲ್ಲ ಅಂದು ಇವತ್ತು ರೈತ ಸಂಘಟನೆಗಳ ಮುಖಂಡರ ಎದುರಿಗೆ ಅವ್ರು ಅದೇ ಒಂದು 3200 ರೂಪಾಯಿಗೆ ಇವತ್ತ ಈ ಕಾನ್ಪೇಟದ 3238 ರೂಪಾಯಿ, 3238 ರೂಪಾಯಿನ ಘೋಷಣೆ ಮಾಡಿಕೊಂಡು ಅವ್ರ ಫ್ಯಾಕ್ಟ್ರಿಯನ್ನು ಇವತ್ತು ಚಾಲು ಮಾಡಿಸಿದ್ದಾರೆ. ಆದ್ರೆ ನಾವ್ ಹೇಳಿದ್ವಿ, ಇನ್ನೂ ಒಂದಿನ ಎರಡು ದಿನಕ್ಕೆ ಏನ್ ನಾವು ಹೆಚ್ಚುವರಿ ಕೇಳೋದಕ್ಕಾಗಿ ಹೋರಾಟ ನಡೆದಿದೆ, ಆ ಹೋರಾಟದ ಪ್ರಯುಕ್ತವಾಗಿ ಇನ್ನೊಂದ್ 2 ದಿನ ಕಾಯಿರಿ ಅನ್ನುವಂತ ಒತ್ತಾಯ ಮಾಡಿದಾಗಲೂ ಕೂಡ ಇಲ್ಲೇ ಒಂದು ಕಡೆ ಈ ಹೋರಾಟಕ್ಕ ವಿರೋಧವಾಗಿ ನಮ್ಮದೇ ಆದ ರೈತರನ್ನ ಹುಟ್ಟಾಕುವಂತ ಪ್ರಕ್ರಿಯೆಗಳು ಅಲ್ಲಲ್ಲೇ ನಡೀತಾವು. ಇದನ್ನು ಬಹಳ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕು. ಯಾಕಂದ್ರ ಇವತ್ತ ಶುಗರ್ ಫ್ಯಾಕ್ಟರಿಯ ಮಾಲೀಕರಾದಂಥವ್ರು ಒಂದು ಕಡೆ ಹೋರಾಟದಲ್ಲಿ ಭಾಗವಹಿಸ್ತಾರೆ, ನಾನು ರೈತರ ಪರವಾಗಿದ್ದೇವೆ ಅಂತೇಳಿ. ಇನ್ನೊಂದು ಕಡೆ ಅದೇ ಶುಗರ್ ಫ್ಯಾಕ್ಟರಿಯನ್ನ ಚಾಲೂ ಮಾಡಕ್ಕೂ ಉತ್ತೇಜನ ಕೊಡ್ತಾರೆ. ಈ ಇಬ್ಬಗೆ ನೀತಿಯ ರಾಜಕಾರಣಿಗಳ ಬಗ್ಗೆ ತಾವು ಈ ನಾಡಿನೊಳಗೆ ಹುಷಾರಿರ್ಬೇಕಾಯ್ತು. ಯಾಕಂದ್ರ ಇವತ್ತವರು ಪಕ್ಷ ರಾಜಕಾರಣದಾಗದಾರ, ಇವತ್ತವರೊಬ್ಬ ಉದ್ದಿಮೆದಾರರಾಗಿದಾರ, ಇವತ್ತವರು ಅಧಿಕಾರಗಳನ್ನ ಹಂಚಿಕೊಂಡು ಅಧಿಕಾರವನ್ನು ಅನುಭವಿಸ್ಲಿಕ್ಕತ್ತಾರ. ಅವರಿಗೆ ಅವನ್ನೆಲ್ಲ ಕೊಟ್ಟಿರ್ತಕ್ಕಂಥವ್ರು ಈ ನಾಡಿನ ರೈತರು, ಈ ನಾಡಿನ ನಾಗರಿಕರು. ನಮ್ಮ ಕಡೆಯಿಂದನ ಎಲ್ಲ ಅಧಿಕಾರಗಳನ್ನ, ಸಂಪತ್ತನ್ನ, ಹುದ್ದೆಗಳನ್ನು ಪಡ್ಕೊಂಡು ಇವತ್ತು ನಮ್ಮನ್ನೇ ಬೀದಿಗೆ ಕುಂಡಿಸುವಂತ ಒಂದು ಹೀನ ಪ್ರವೃತ್ತಿಯನ್ನು ಮಾಡಿ ಅದೇನೋ ಹೋರಾಟಕ್ಕೆ ಕುಂತಿರ್ತಕ್ಕಂಥ ಸ್ಥಳದಲ್ಲಿ ನಮ್ಮ ಜೊತೆಗಿನ ಅವ್ರು ಹೋರಾಟಕ್ಕೂ ಬರ್ಲಿಕ್ಕೆ ಮುಂದಕ್ಕಾರ. ಯಾಕಂದ್ರೆ ಅವ್ರಿಗೆ ಪ್ರಚಾರ ಬೇಕಾಗಿರ್ತದೆ. ಅದಕ್ಕೆ ದಯಮಾಡಿ ಯಾವುದೇ ರಾಜಕಾರಣಿಗಳು, ಯಾವುದೇ ಜನಪ್ರತಿನಿಧಿಗಳು ಹೋರಾಟದ ವೇದಿಕೆ ಮೇಲೆ ಆಗಮಿಸ್ತಕ್ಕಂಥ ಸಂದರ್ಭದೊಳಗ ತಾವು ಇಲ್ಲಿರ್ತಕ್ಕಂಥ ಮುಖಂಡರವ್ರಿಗೆ ಒಂದು ಸಂದೇಶ ಕೊಡ್ರಿ. ನಿಮ್ಮನ್ನ ಯಾವ ಉದ್ದೇಶಕ್ಕೆ ಎಲ್ಲಿ ಆಯ್ಕೆ ಮಾಡೇವಿ, ನಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಆಯ್ಕೆ ಮಾಡಿ ನಿಮ್ಮನ್ನ ವಿಧಾನಸಭೆ ಕಳಿಸಿದೀವಿ, ನಿಮ್ಮನ್ನ ಪಾರ್ಲಿಮೆಂಟಿಗೆ ಕಳಿಸಿದೀವಿ, ಅಲ್ಲಿ ನಮ್ಮ ಬಗ್ಗೆ ಚರ್ಚೆ ಮಾಡಿ ನಮಗೆ ಒಂದು ಸಂದೇಶವನ್ನು ಕೊಡ್ರಿ. ನೀವು ಕೂಡ ಹೋರಾಟಕ್ಕೆ ಬಂದು ನಿಮಗೆ ಬೆಂಬಲ ಕೊಡ್ತೇವೆ ಅಂತೇಳಿ MLAಗಳು, ಸಂಸದರು, ಮಂತ್ರಿಗಳು ಕೂಡ ಬಂದು ಈ ಹೋರಾಟಕ್ಕೆ ಭಾಗವಹಿಸ್ತೇವೆ, ಬೆಂಬಲ ಕೊಡ್ತೇವೆ ಅಂದ್ರೆ ಇನ್ನು ನಿಮ್ಮ ಸಮಸ್ಯೆ ಬಗೆಹರಿಸಕ್ಕೇನು ಅಮೆರಿಕದಿಂದ ಬರ್ಬೇಕಾ, ಏನು ಬೇರೆ ದೇಶದವ್ರು ಬರ್ಬೇಕಾ? ನಮ್ಮ ಆಡಳಿತವನ್ನು ಸುಧಾರಿಸಿ ಮಾಡಿ, ನಮ್ಮ ಆಡಳಿತವನ್ನು ನಡೆಸಿ ಅನ್ನೋದಕ್ಕಾಗಿನೇ ನಮಗೆಲ್ಲರಿಗೆ ಆಗುದಿಲ್ಲ, ನಮಗೆ ಪುರುಸೊತ್ತಿಲ್ಲ, ನಮ್ಮ ಪರವಾಗಿ ಕೆಲಸ ಮಾಡ್ರಿ ಅಂತೇಳಿ ರೈತರು ನಿಮಗೆ ಓಟ್ ಹಾಕಿ ನಿಮ್ಮನ್ನ ಆಯ್ಕೆ ಮಾಡಿರ್ತಾರೆ. ನೀವು ಆ ರೈತರ ಅನ್ಯಾಯ ಆದಾಗ ಅವರಿಗೆ ಸೂಕ್ತವಾದ ನ್ಯಾಯ ಕೊಡಿಸುವಂತ ಕೆಲಸವನ್ನ ಪ್ರತಿಯೊಬ್ಬ ಈ ಭಾಗದ ಜನಪ್ರತಿನಿಧಿಗಳು ಮಾಡ್ಬೇಕನ್ನುವಂತ ಒತ್ತಾಯವನ್ನ ನಾನು ಇವತ್ತು ಈ ಪಂಚಗಾವಿ ಕ್ರಾಸಿನ ರೈತ ಹೋರಾಟದ ಮೂಲಕ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಕೂಡಲೇ ಈ ರೈತನ ತಾಳ್ಮೆಯನ್ನು ಪರೀಕ್ಷೆ ಮಾಡಬಾರ್ದು. ದಯಮಾಡಿ ಸರ್ಕಾರಗಳು ಎಷ್ಟು ವಿಳಂಬ ಮಾಡ್ತೀರಿ ಅಷ್ಟು ಮುಂದಿನ ದಿನದೊಳಗೆ ಇದು ಬಹಳ ಉಗ್ರ ರೂಪ ತಾಳ್ತತಿ. ಜನಾಂದೋಲನವನ್ನು ತಡಿಲಿಕ್ಕೆ ಯಾವುದೇ ಸರ್ಕಾರಕ್ಕೂ ಕೂಡ ಆಗೋದಿಲ್ಲ.
ಅದು ನಿಮ್ಮ ಗಮನದಾಗ ಇರಲಿ. ನಿಮ್ಮ ಕಡೆ ಎಲ್ಲ ಇರ್ಬೋದು, ಅಧಿಕಾರ ಇದೆ, ಆಮೇಲೆ ಬಂಡವಾಳ ಇದೆ, ನಿಮ್ಮ ಕಡೆ ಎಲ್ಲ ಶಕ್ತಿ ಇರ್ಬೋದು. ಆದ್ರೆ ಒಮ್ಮೆ ಈ ನಾಡಿನ ಸಾರ್ವಜನಿಕರು ರೊಚ್ಚಿಗೆದ್ರಂದ್ರೆ ನಿಮ್ಮ ಯಾರೂ ಉಳಿಯುವುದಿಲ್ಲ. ಆ ರೀತಿ ಆಗೋದು ಬೇಡ. ನಾವು ಯಾರೂ ಕೂಡ ಆ ರೀತಿ ವರ್ತಿಸುವುದಿಲ್ಲ. ರೈತರಂದ್ರೆ ಈ ದೇಶವನ್ನು ಕಟ್ಟುವುದರಲ್ಲಿ, ಈ ನಾಡನ್ನು ಕಟ್ಟುವುದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದಂಥವ್ರು. ಅದಕ್ಕಾಗಿ ಯಾವತ್ತಿದ್ರೂ ನ್ಯಾಯಯುತವಾದಂಥ ಬೇಡಿಕೆಯನ್ನು ಈಡೇರಿಸಿಕೊಳ್ಳೋದಕ್ಕಾಗಿ ತಾವೆಲ್ಲ ಸಾಥ್ ಕೊಟ್ಟಂಥವರಿಗೆ ಇಲ್ಲೇನು ತಾವು ಶಾಂತ ರೀತಿಯಿಂದ ಈ ಹೋರಾಟವನ್ನು ಒಯ್ಯಬೇಕು. ಈಗೇನು ಬಂದ್ ಮಾಡ್ರಿ, ಇದು ಬಂದ್ ಬಹಳ ಯಶಸ್ವಿ ಆಗೋ ರೀತಿಯೊಳಗೆ ನಡೀಲಿ. ಎಲ್ಲಾ ಕಡೆ ಇವತ್ತು ಹೋರಾಟಗಳು ನಡೆದಾವು. ನಾವು ಕೂಡ ಇಲ್ಲಿ ತಮಗೆ ಭೇಟಿಯಾಗಿ ಗುರ್ಲಾಪುರದಲ್ಲಿ ಇವತ್ತಲ್ಲಿ ಬರ್ಲಿಕ್ಕೆ ಹೇಳಿದ್ದಾರೆ. ಅದಕ್ಕೆ ನಾವು ಅಲ್ಲಿ ಭಾಗವಹಿಸಿ ಮುಂದೆ ಇವತ್ತು ಸಾಯಂಕಾಲದಷ್ಟೊತ್ತಿಗೆ ಮುಂದಿನ ತೀರ್ಮಾನಗಳು ಏನಕ್ಕವು ಅನ್ನೋದನ್ನ ಗುರ್ಲಾಪುರದಲ್ಲಿ ಎಲ್ಲರೂ ಚರ್ಚೆ ಮಾಡಿ ನಾಳೆ ಆ ಒಂದು ದಿಕ್ಕಿನಲ್ಲಿ ಹೋರಾಟವನ್ನು ಮುನ್ನಡೆಸುವುದಿರ್ಬೋದು. ಸರ್ಕಾರದಿಂದ ಒಳ್ಳೆಯ ಸಂದೇಶ ಬಂದಾಗ ಇದನ್ನು ಯಾವ ರೀತಿಯಾಗಿ ಹೋರಾಟವನ್ನ ಯಶಸ್ವಿಗೊಳಿಸಿ ಅಂತಿಮಗೊಳಿಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ಅದರ ಸಂದೇಶ ಇಡೀ ನಾಡಿಗೆ ಮುಟ್ಟಿಸಲಾಗ್ತದೆ ಅಂತ ಹೇಳಿ ಇಲ್ಲಿ ಅವಕಾಶ ಮಾಡಿಕೊಟ್ಟಂತವ್ರಿಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸಿದ್ದೇನೆ. ಜೈ ಜವಾನ್, ಜೈ ಕಿಸಾನ್.